ಹಲೋ ಎವ್ರಿವಾನ್, ಮತ್ತೊಮ್ಮೆ Crayons Tarotಗೆ ಸ್ವಾಗತ. ಇವತ್ತಿನ ರೀಡಿಂಗ್ನಲ್ಲಿ ಅನಿರೀಕ್ಷಿತವಾಗಿ ನಿಮ್ಗೆ ಏನೇನು ಸುದ್ದಿಗಳು ಬರಬಹುದು ಅನ್ನೋದನ್ನು ಕೇಳೋಣ. ಇದೊಂದು ಟೈಮ್ಲೆಸ್ ಜನರಲ್ ರೀಡಿಂಗ್ ಆಗಿರುತ್ತೆ, ಹಾಗೆ ಕಲೆಕ್ಟಿವ್ ಎನರ್ಜಿನಲ್ಲಿರುತ್ತೆ. ಯಾರ್ಯಾರು ನನಗೆ ಸಬ್ಸ್ಕ್ರೈಬ್ ಮಾಡ್ತಾ ಇದ್ದೀರಾ, ಕಾಮೆಂಟ್ಸ್ ಮಾಡ್ತಾ ಇದ್ದೀರಾ, ಪ್ರತಿದಿನ ತಪ್ಪದೆ ನನ್ನ ವೀಡಿಯೋಸ್ ನೋಡ್ತಾ ಇದ್ದೀರಾ, I am thankful to you. ಅನಿರೀಕ್ಷಿತವಾಗಿ ನಿಮಗೆ ಏನೇನು ಸುದ್ದಿಗಳು ಬರಬಹುದು ಕೇಳೋಣ. ಏನಿದೆ? ಡ್ಯಾನ್ಸ್, ಮತ್ತೊಂದು ಫ್ಲೆಕ್ಸಿಬಿಲಿಟಿ, ಮತ್ತೊಂದು ಪಾರ್ಟ್ನರ್ಶಿಪ್, ಕಾನ್ಫಿಡೆನ್ಸ್. ಬಾಟಮ್ನಲ್ಲಿ ಕಾನ್ಫಿಡೆನ್ಸ್ ಇದೆ. ಅನಿರೀಕ್ಷಿತವಾಗಿ ಏನೇನು ಸುದ್ದಿಗಳು ಬರ್ಬೋದು ಅಂದಾಗ ನಿಮ್ಮ ಮನಸ್ಸಲ್ಲಿ ಏನೇನೋ ಪ್ರಶ್ನೆಗಳಿರುತ್ತೆ. ಅದಕ್ಕೆ ಇಲ್ಲಿ ಉತ್ತರ ಸಿಗಬಹುದಾ ನೋಡೋಣ. ಮೊದಲನೇದಾಗಿ ಇಲ್ಲಿ ಡ್ಯಾನ್ಸ್ ಅಂತ ಬಂದಿದೆ. ಅದಕ್ಕೆ ಇಲ್ಲಿ ಏನು ಮೆಸೇಜ್ ಇದೆ ಅಂತ ನೋಡಿದಾಗ ನಿಮ್ಮ ಹೃದಯದಲ್ಲಿ ಏನು ಹೇಳ್ತಾ ಇದೆ, ಏನೋ ಹೇಳ್ತಾ ಇದೆ. ಹೌದು, ಮನಸ್ಸು ಏನೇನೋ ಭಾವನೆಗಳಿದೆ. ಕಣ್ಮುಚ್ಚಿ ಒಂದು ನಿಮಿಷ ಕೂತ್ಕೊಳ್ಳಿ. ನಿಮ್ಮ ಮನಸ್ಸು ಏನು ಹೇಳುತ್ತೆ? ಅಲ್ಲೊಂದು ಸಂತೋಷ ಇದೆ. ಹೌದು, ಯಾರ್ದೋ ಫ್ರೆಂಡ್ಶಿಪ್ನಲ್ಲಿದ್ದೀರಾ, ಅಲ್ಲಿ ಅಪ್ಸ್ ಆ್ಯಂಡ್ ಡೌನ್ಸ್ ಇದ್ರೂ ಏನೋ ಕಾನ್ಫಿಡೆನ್ಸ್ ಇದೆ ನಿಮ್ಮಲ್ಲಿ. ನಾವಿಬ್ಬರು ಮುಂದೆ ಚೆನ್ನಾಗಿರ್ತೀವಿ ಅನ್ನೋ ಒಂದು ಕಾನ್ಫಿಡೆನ್ಸ್ ಇದೆ. ಅಲ್ಲೊಂದು ಫ್ಲೆಕ್ಸಿಬಿಲಿಟಿ ಇದೆ. ನೀವು ಅನ್ಕೊಂಡ ಹಾಗೆ ಇಲ್ದಿದ್ರೂ ಏನೋ ಅಪ್ಸ್ ಆ್ಯಂಡ್ ಡೌನ್ಸ್ ಇದೆ. ಅದು ಎಲ್ಲರ ಜೀವನದಲ್ಲೂ ಇರುತ್ತೆ. ಜೀವನ ಅಂದ್ರೇ ಸಮಸ್ಯೆಗಳು. ಆದರೆ ಇಲ್ಲಿ ನಿಮಗೆ ಪಾರ್ಟ್ನರ್ಶಿಪ್ ಇದೆ ಅನ್ನೋದು ಬರ್ತಾ ಇದೆ. ಹಾಗೆ ಇಲ್ಲಿ ಓವರ್ಕಮ್ ಆಬ್ಸ್ಟಿಕಲ್ಸ್ ಅಂತ ಬರ್ತಾ ಇದೆ. ಇಲ್ಲಿ ಫ್ಲೆಕ್ಸಿಬಿಲಿಟಿ ಅಂದಾಗ ಒಬ್ರನ್ನೊಬ್ಬರು ಕ್ಷಮಿಸಬೇಕು. ಅಬ್ಸ್ಟಿಕಲ್ಸ್ ಎಲ್ಲ ಕಡೆ ಇರುತ್ತೆ, ಅಡೆತಡೆಗಳಿರುತ್ತೆ, ಮುನ್ಸು ಇರುತ್ತೆ. ಸ್ವಲ್ಪ ದಿನ ಸೈಲೆಂಟ್ ಆಗಿರ್ತೀರಾ, ಆದರೆ ಎಲ್ಲನೂ ಮರೆತು ಮತ್ತೆ ನೀವಿಬ್ರು ಒಟ್ಟಿಗೆ ಸೇರ್ತೀರಾ ಅನ್ನೋದಿದೆ ಇಲ್ಲಿ. ಅನಿರೀಕ್ಷಿತವಾಗಿ ನಿಮ್ಮ ಲೈಫಲ್ಲಿ ಏನು ಬರಬಹುದು ಅಂದಾಗ ಪಾರ್ಟ್ನರ್ಶಿಪ್ ಅನ್ನೋದಿದೆ. ಅದು ಯಾವುದೇ ವಿಧದಲ್ಲಿ ಆಗಿರಬಹುದು, ನಿಮ್ಮ ಬಿಸ್ನೆಸ್ ಆಗಿರಬಹುದು, ಅಥವಾ ಇಮೋಷನಲ್ ಲೈಫ್ ಇರಬಹುದು. ನಿಮ್ಗೆ ಯಾವ ಕಡೆಯಿಂದನೋ ಸಹಾಯ ಹಸ್ತ ಸಿಗೋ ಸಾಧ್ಯತೆ ಕಾಣ್ತಾ ಇದೆ. ಮುಂದೆ ನಿಮ್ಮ ಲೈಫಲ್ಲಿ ಕಾನ್ಫಿಡೆಂಟ್ ಆಗಿ ಮುಂದುವರಿತೀರಾ ಅನ್ನೋದಿದೆ. ಇದಕ್ಕೆ ಟ್ಯಾರೋ ಕಾರ್ಡ್ಸಿಂದ ಏನು ಹೇಳುತ್ತೆ ನೋಡೋಣ. ಟ್ಯಾರೋ ಕಾರ್ಡ್ಸ್ ಮೆಸೇಜ್ ನೋಡೋಣ.
ಎಸ್, ಪಾರ್ಟ್ನರ್ಶಿಪ್ ಅಂದಾಗ ಟೂ ಆಫ್ ಕಪ್ಸ್ ಬರ್ತಾ ಇದೆ. ಮತ್ತಿಲ್ಲೊಂದು the Empress card, Strength card, ಮತ್ತೊಂದು ಪೇಜ್ ಆಫ್ ವ್ಯಾಂಡ್ಸ್, ಇಲ್ಲಿ ಫೈವ್ ಆಫ್ ಪೆಂಟಕಲ್ಸ್, ಇಲ್ಲಿ ಫೋರ್ ಆಫ್ ಪೆಂಟಕಲ್ಸ್ ಬರ್ತಾ ಇದೆ. ಯಾವುದ್ರ ಬಗ್ಗೆನೂ ಅಟ್ಯಾಚ್ಮೆಂಟ್ ಇದೆ. ನಿಮ್ಮ ಜಾಬ್ ಆಗಿರ್ಬೋದು ಅಥವಾ ಯಾವುದೋ ಒಂದು ಸಂಬಂಧ ಆಗಿರ್ಬೋದು, ಫ್ರೆಂಡ್ಶಿಪ್ ಆಗಿರ್ಬೋದು. ಅಲ್ಲಿ ಸ್ಟ್ರಾಂಗ್ ಆಗಿ ಮುಂದುವರಿಬೇಕು ಅನ್ನೋ ಒಂದು ಆಸೆ ಇದೆ ನಿಮಗೆ. ಕೆಲವರಲ್ಲಿ ದುಡ್ಡು ಕಳ್ಕೊಂಡಿರ್ಬೋದು ಅಥವಾ ಫ್ರೆಂಡ್ಶಿಪ್ನೂ ಹಾಳು ಮಾಡ್ಕೊಂಡಿರ್ಬೋದು. ಯಾವುದೋ ನಿರೀಕ್ಷೆನಲ್ಲಿದ್ದೀರಾ, ಯಾರ್ದೋ ನಿರೀಕ್ಷೆನಲ್ಲಿದ್ದೀರಾ, ನಿರಾಸೆ ಇದ್ರೂ ಕಾನ್ಫಿಡೆಂಟ್ ಆಗಿದ್ದೀರಾ ಅನ್ನೋದಿದೆ. ನೀವು ಇಷ್ಟಪಡ್ತಾ ಇರುವ ವ್ಯಕ್ತಿಯಿಂದ ಅಥವಾ ನೀವು ಇಷ್ಟಪಡ್ತಾ ಇರುವ ಕೆಲಸ ಆಗಿರಬಹುದು, ಜಾಬ್ ಆಗಿರಬಹುದು, ಎಲ್ಲಿಂದನೂ ಹಣ ನಿರೀಕ್ಷೆ ಮಾಡ್ತಾ ಇರಬಹುದು, ಫೈನಾನ್ಷಿಯಲ್ ಹೆಲ್ಪ್ ಕೇಳ್ತಾ ಇರಬಹುದು. ಅದು ಸದ್ಯದಲ್ಲೇ ಬರೋ ಸಾಧ್ಯತೆ ಇದೆ. ಯಾಕೆಂದರೆ ಇಲ್ಲಿ ಒಂದು ಪಾರ್ಟ್ನರ್ಶಿಪ್, ಯಾವುದೇ ಜಾಬ್ ಇರ್ಬೋದು, ಅದಕ್ಕೆ ನೀವು ಕಮಿಟ್ ಆಗ್ತೀರಾ ಅನ್ನೋದಿದೆ. ತುಂಬ ದಿನದಿಂದ ನಿರೀಕ್ಷೆನಲ್ಲಿದ್ದೀರಾ, ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ, ಆ ಕೆಲಸ ನನಗಾಗುತ್ತಾ, ಅಥವಾ ಈ ಫ್ರೆಂಡ್ಶಿಪ್ನಲ್ಲಿ ತುಂಬ ದಿನದಿಂದ ನಾವಿದ್ದೀವಿ, ಯಾವುದೇ ಡಿಸಿಷನ್ ತಗೊಳಕ್ಕಾಗ್ತಾ ಇಲ್ಲ, ಮುಂದೆ ಏನಾಗಬಹುದು ಅಂದಾಗ ಪಾರ್ಟ್ನರ್ಶಿಪ್ನಲ್ಲಿ ನೀವು ಮುಂದುವರಿತೀರಾ ಅನ್ನೋದು ಕನ್ಫರ್ಮೇಷನ್ ಎರಡೆರಡು ಸರಿ ಬರ್ತಾ ಇದೆ. ಇದಕ್ಕೆ ಮುಂದೆ ಏನಿದೆ ನೋಡೋಣ. ಇಲ್ಲೊಂದು ಟವರ್ ಕಾರ್ಡ್ ಇದೆ. ಕೆಲವರು ಏನೋ ಫ್ರೆಂಡ್ಶಿಪ್ನ ಹಾಳು ಮಾಡ್ಕೊಂಡಿದ್ದೀರಾ ಅಥವಾ ದುಡ್ಡು ಕಳ್ಕೊಂಡಿದ್ದೀರಾ ಅಂತ ನಾನು ಆಗಲೇ ಹೇಳಿದೆ, ಜಗಳಗಳು ಮಾಡ್ಕೊಂಡಿದ್ದೀರಾ, ಏನೋ ನಿರೀಕ್ಷೆ ಮಾಡ್ತಾ ಇದ್ದೀರಾ. ಮತ್ತೊಂದು ಟೂ ಆಫ್ ಸೋರ್ಡ್ಸ್, ಏನೋ ಅನುಮಾನಗಳಿದೆ. ಇಲ್ಲಿ ಡೆವಿಲ್ ಕಾರ್ಡ್ ಬರ್ತಾ ಇದೆ. ಯಾವುದೋ ವ್ಯಕ್ತಿ ಬಗ್ಗೆ ತುಂಬ ಆಸೆಗಳಿಟ್ಕೊಂಡಿದ್ದೀರಾ, ಆ ವ್ಯಕ್ತಿನ ಮರೆಯೋಕ್ಕಾಗ್ತಾ ಇಲ್ಲ. ಹಗಲು ರಾತ್ರಿ ಯೋಚನೆ ಬರ್ತಾ ಇದೆ, ಎಷ್ಟು ಬಿಡಬೇಕು ಅಂದ್ರೂ ಎಷ್ಟು ಮರಿಬೇಕು ಅಂದ್ರೂ ಆಗ್ತಾ ಇಲ್ಲ. ಎಲ್ಲಿ ಹೋದ್ರೂ ಆ ನೆನಪುಗಳು ಬರುತ್ತೆ, ಬೇಜಾರಾಗುತ್ತೆ. ಎಷ್ಟೋ ಸರಿ ನಿಮಗೆ ನೀವೇ ಅತ್ತಿರೋದು ಉಂಟು, ಆದರೆ ಏನೂ ಮಾಡಲಾರ್ದಂಥ ಪರಿಸ್ಥಿತಿನಲ್ಲಿದ್ದೀರಾ. ಯಾವುದೋ ಒಂದು ಫ್ರೆಂಡ್ಶಿಪ್ನಲ್ಲಿದ್ರಿ, ದಿನ ಕಳೆದ ಹಾಗೆ ಅಲ್ಲೊಂದು ಆತ್ಮೀಯತೆ ಬೆಳೆದಿದೆ, ಆ ವ್ಯಕ್ತಿನ ಮರೆಯೋಕ್ಕಾಗಲ್ಲ ಅಂತ ಅನ್ನಿಸ್ತಾ ಇದೆ, ಆ ವ್ಯಕ್ತಿ ನನ್ನ ಲೈಫಿಗೆ ಬರಬೇಕು ಅನ್ನೋದಿದೆ. ಅಲ್ಲಿ ಆದಷ್ಟು ಕಾಂಪ್ಲಿಕೇಶನ್ಸ್ ಇದೆ, ಮನಸ್ಸಲ್ಲಿ ಅನುಮಾನಗಳಿದೆ. ಅವ್ರ ವ್ಯಕ್ತಿತ್ವನ ಇಷ್ಟಪಡ್ತಾ ಇದ್ರಿ, ಅವ್ರ ವಾಯ್ಸ್ ಇಷ್ಟಪಡ್ತಾ ಇದ್ರಿ ನೀವು, ಆ ಸ್ವರ ಮತ್ತೆ ನಾನು ಕೇಳ್ತೀನಾ, ಅವ್ರ ಮುಖ ಮತ್ತೆ ನೋಡ್ತೀನಾ, ಅವ್ರು ಮತ್ತೆ ನನ್ನ ಲೈಫಿಗೆ ಬರ್ತಾರಾ ಅನ್ನೋ ಆಸೆಗಳು ನಿಮಗೆ ಇಲ್ಲಿ ಬರ್ತಾ ಇದೆ. ಆದರೆ ಮುಂದೆ ಇದೆಲ್ಲ ಏನಾಗುತ್ತೆ ಅನ್ನೋದನ್ನ ಕೇಳೋಣ. ಇದಕ್ಕೆ ಯೂನಿವರ್ಸ್ ಕಾರ್ಡಿಂದ ಏನಿದೆ ನೋಡೋಣ.
ಆಸೆಗಳು ಸಹಜ, ಆದರೆ ಅದೆಲ್ಲ ಕಾರ್ಯರೂಪಕ್ಕೆ ಬರಬೇಕಾದ್ರೆ ನಮ್ಮ ಪ್ರಯತ್ನಗಳೂ ಇರಬೇಕಲ್ವಾ? ರಿಸೆಪ್ಟಿವಿಟಿ ಇದೆ, ಅಂಡರ್ಸ್ಟ್ಯಾಂಡಿಂಗ್ ಇದೆ, ಹಾಗೆ ಅಲೋನ್ನೆಸ್. The master ಏನು ಹೇಳ್ತಾರೆ? ಸಕ್ಸಸ್ ಇದೆ ಅಂತ ಹೇಳ್ತಾ ಇದ್ದಾರೆ ನೋಡಿ. ಸೈಲೆನ್ಸ್, ಸ್ವಲ್ಪ ದಿನ ನಿಮ್ಮ ಪಾಡಿಗೆ ನಿಮ್ಮ ಕೆಲಸದಲ್ಲಿ ಮಗ್ನರಾಗಿ ಅನ್ನೋದಿದೆ. ಸೈಲೆಂಟ್ ಆಗಿರಿ. ನಮ್ಮ ಜೀವನದಲ್ಲಿ ಏನು ಬರಬೇಕೋ ಅದು ಖಂಡಿತ ಬರುತ್ತೆ, ಅದನ್ನು ಅರ್ಥ ಮಾಡ್ಕೊಳ್ಳಿ ಅಂತ ಮಾಸ್ಟರ್ ಹೇಳ್ತಾ ಇದ್ದಾರೆ ನಿಮಗೆ. ನಿಮ್ಮ ಲೈಫಲ್ಲಿ ಸಕ್ಸಸ್ ಇದೆ, ಅದಕ್ಕೆ ನಿಮ್ಮ ಪ್ರಯತ್ನಗಳನ್ನೂ ಮಾಡಬೇಕು. ಆದರೆ ಈಗ ಒಂಟಿತನ ಇದೆ, ಬೇಜಾರಿದೆ. ಕೆಲವು ಸುದ್ದಿಗಳನ್ನ ನೀವು ಸದ್ಯದಲ್ಲೇ ನಿರೀಕ್ಷೆ ಮಾಡ್ತೀರಾ. ಇಲ್ಲಿ ರಿಸೆಪ್ಟಿವಿಟಿ ಇದೆ, ಕೆಲವೇ ದಿವಸಗಳಲ್ಲಿ ನೀವೇನಾದರೂ ಒಂದು ಸುದ್ದಿ ಕೇಳ್ತೀರಾ ಅನ್ನೋದಿದೆ. ಹಾಗೆ ಇದಕ್ಕೆ ಫೈನಲ್ ಮೆಸೇಜ್ಗಳು ಏನು ಬರುತ್ತೆ ನೋಡೋಣ. ಅನಿರೀಕ್ಷಿತವಾಗಿ ಏನೇನು ಸುದ್ದಿ ಕೇಳ್ತೀರಾ ನೀವು ಅಂದಾಗ ಯೂನಿಯನ್ ಇದೆ, ಮತ್ತೊಂದು ಎಲಿಗೆನ್ಸ್, ಮತ್ತೊಂದು ಡಿಗ್ನಿಟಿ, ಇಲ್ಲಿ ಗ್ರ್ಯಾಟಿಟ್ಯೂಡ್. ಆ ದೇವರಿಗೆ thanks ಹೇಳುವಂಥ ದಿವಸಗಳು ಬರುತ್ತೆ. ಯಾರ್ಯಾರು ಸದ್ಯದಲ್ಲಿ ನೋ ಕಾಂಟ್ಯಾಕ್ಟಲ್ಲಿದ್ದೀರಾ ಅವ್ರಿಗೆ ಇಲ್ಲಿ ಪಾರ್ಟ್ನರ್ಶಿಪ್ ಬಂದಿದೆ, ಹಾಗೆ ಯೂನಿಯನ್ ಇದೆ. ಹಾಗೆ ನಿಮ್ಮ ಜೀವನ ಮುಂದೆ ಸುಗಮವಾಗಿ ಸಾಗುತ್ತೆ, ಒಂದು ಡಿಗ್ನಿಫೈಡ್ ಲೈಫ್ ಲೀಡ್ ಮಾಡ್ತೀರಾ ಅನ್ನೋದಿದೆ. ಹಾಗೆ ದೇವರಲ್ಲಿ ನಂಬಿಕೆ ಇಡಿ, ಮ್ಯಾನಿಫೆಸ್ಟ್ ಮಾಡ್ಕೊಳ್ಳಿ, ಒಳ್ಳೆಯದನ್ನು ಮಾತಾಡಿ, ಒಳ್ಳೆ ಕೆಲಸಗಳನ್ನ ಮಾಡಿ. ನೀವೇನು ಅಂದ್ಕೊಂಡಿರ್ತೀರೋ ಅದು ಇವತ್ತಲ್ಲ ನಾಳೆ ಆಗೋ ಒಂದು ಸಾಧ್ಯತೆ ಇಲ್ಲಿದೆ. ಹಾಗಾಗಿ ಪಾಸಿಟಿವ್ ಆಗಿರಿ. ಇದು ಇವತ್ತಿನ ರೀಡಿಂಗ್ ಆಗಿರುತ್ತೆ. ನನ್ನ ರೀಡಿಂಗ್ ಇಷ್ಟ ಆಗಿದ್ರೆ please like, share and subscribe. Thank you for watching. Be happy always.